ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ವಯಸ್ಸಾಗುತ್ತಿದ್ದಂತೆ ಮುಂದೆ ಹೇಗೋ ಏನೋ ಎಂದು ಗಾಬರಿಯಾಗುತ್ತದೆ. ಎಲ್ಲರೂ ಇನ್ನೊಬ್ಬರಿಗೆ ಹೊರೆಯಾಗದಂತೆ ಬದುಕಲು ಅಪೇಕ್ಷಿಸುವುದು ಸಹಜ. ಆದರೆ ಜೀವನದ ಕಡೆಗಾಲದಲ್ಲಿ ಯಾರೂ ಜೊತೆಗೆ ಬರುವುದಕ್ಕೆ ಆಗುವುದಿಲ್ಲ. ಏಕೆಂದರೆ ಈಗಿನ ಕಾಲದಲ್ಲಿ ಮಕ್ಕಳಿಗಾಗಲಿ ಸಂಬಂಧಿಕರಿಗಾಗಲಿ ಯಾರಿಗೂ ಸಮಯ ವ್ಯವಧಾನ ಇರುವುದಿಲ್ಲ. ಹೀಗಾಗಿ ಯಾರನ್ನೂ ನಿಂದಿಸಿ ಪ್ರಯೋಜನವಿಲ್ಲ. ಆದರೆ ಭಗವಂತನ ನಾಮಸ್ಮರಣೆ, ಭಗವಂತನ ಚಿಂತನೆಯನ್ನು ನಿರಂತರ ಮಾಡುತ್ತಾ ಭಗವಂತನಲ್ಲಿ ನಾವು ಇರುವಷ್ಟು ದಿನ ಒಳ್ಳೆಯ ಆರೋಗ್ಯ ಕೊಟ್ಟು ಇನ್ನೊಬ್ಬರಿಗೆ ಭಾರ ಆಗದಂತೆ ಮಾಡು ಎಂದು ಪ್ರಾರ್ಥಿಸಬೇಕು. ಅಲ್ಲದೆ ನಮ್ಮ ಅಂತಿಮ ಕ್ಷಣಗಳಲ್ಲಿ ದೇವರ ಸ್ಮರಣೆ ಬರಲಿ ಹಾಗೂ ಸದ್ಗತಿ ದೊರೆಯಲಿ ಎಂದು ಪ್ರಾರ್ಥಿಸಲು ಈ ಸ್ತೋತ್ರವನ್ನು ಪ್ರತಿನಿತ್ಯ ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಸದ್ಗತಿ ಸತ್ಕೃತಿ ಸತ್ತಾ ಸದ್ಭೂತಿ ಸತ್ಪರಾಯಣ ಶೂರಸೇನೋ ಯದುಶ್ರೇಷ್ಠ ಸನ್ನಿವಾಸ ಸುಯಾಮುನ. ಈ ಸ್ತೋತ್ರವನ್ನು ವಯಸ್ಸಾದವರ ಪರವಾಗಿ ಅವರ ಮಕ್ಕಳು ಪ್ರತಿನಿತ್ಯ ಹನ್ನೊಂದು ಬಾರಿ ಹೇಳಿಕೊಳ್ಳುವುದರಿಂದ ಅವರಿಗೆ ಅಂತ್ಯಕಾಲದಲ್ಲಿ ದೇವರ ನಾಮಸ್ಮರಣೆ ಬಂದು ಅವರಿಗೆ ಸದ್ಗತಿ ದೊರೆಯುತ್ತದೆ.